ಅಸ್ಸಲಾಮಲೈಕುಮ್, ಗುಡ್ ಮಾರ್ನಿಂಗ್. ಅಸ್ಸಲಾಮಲೈಕುಮ್ ಚಲ್, ಅಸ್ಸಲಾಮಲೈಕುಮ್ ಚಲ್, ಅಸ್ಸಲಾಮಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೇನೆ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ನೋಡಿ, ಫಾರೀಸ್ ಈಗ ಎದ್ದದಷ್ಟೇ. ಒಂದು ಬೆಳಗ್ಗೆ ಮೂರ್ನಾಲ್ಕು ಸತಿ ಎದ್ದು ಆಯಿತು. ಹಾಲು ಕುಡಿಯುವುದು, ಅಲ್ಲೇ ಮಲ್ಕೊಳ್ಳೋದು, ಆ ಥರ ನೋಡಿ. ಸೊ ನಾನು ಸ್ವಲ್ಪ ಇಲ್ಲಿ ಎಲ್ಲ ಮನಿ ಪ್ಲ್ಯಾಂಟ್ ಗಿಡ ಎಲ್ಲ ಇಟ್ಟಿದ್ದೇನೆ. ಇಲ್ಲಿ ಸ್ವಲ್ಪ ಅಂದರೆ ವಿಂಡೋ ಓಪನ್ ಮಾಡುವಾಗ ಸ್ವಲ್ಪ ಗಿಡ ಕಾಣಲಿ ಅಂತ ಮನಿ ಪ್ಲ್ಯಾಂಟ್ ಗಿಡ ಒಂದು ಇಲ್ಲಿ ಇಟ್ಟಿದ್ದೇನೆ. ಸೊ ಇವತ್ತು ನಮ್ಮ ಮನೆಗೆ ತುಂಬ ನೆಂಟರು ಬರ್ತಾ ಇದ್ದಾರೆ. ಅಂದರೆ ನನ್ನ ಹಸ್ಬೆಂಡ್ ಇವತ್ತು ರಜೆ ಮಾಡಿದ್ದಾರೆ. ಮನೆಯೆಲ್ಲ ಕ್ಲೀನ್ ಆಗಲಿಲ್ಲ, ಫುಲ್ ಗಲೀಜು ಉಂಟು ಅದೇ ಥರ ನೋಡಿ. ಎಲ್ಲ ಆಚೆ ಈಚೆ ಎಲ್ಲ ಇಟ್ಟು ಹೋಗಿದ್ದಾರೆ ಮಕ್ಕಳು. ಇನ್ನೆಲ್ಲ ಕ್ಲೀನ್ ಆಗಬೇಕು ನೋಡಿ. ಫುಲ್ ಆಚೆ ಈಚೆ ಎಲ್ಲ ಉಂಟು, ಎಲ್ಲ ಕ್ಲೀನ್ ಮಾಡಿ ನೋಡಿ, ಎಲ್ಲ ಕ್ಲೀನ್ ಆಗಬೇಕು ಇವಾಗ. ಖಾಲಿ ಬಟ್ಟೆ ವಾಶ್ ಮಾಡಿದ್ದೇನೆ. ಏ ಬಾಬು, <laughs> ಬಟ್ಟೆ ವಾಶ್ ಮಾಡಿ ಆಮೇಲೆ ಟೀ ಎಲ್ಲ ಆಯಿತು. ಇವಾಗ ಕೆಲಸ ಮಾಡಲಿಕ್ಕೆ ಬಿಡ್ತಾ ಇಲ್ಲ ಫಾರೀಸ್, ತುಂಬ ಹಠ ಮಾಡ್ತಾ ಇದ್ದಾನೆ ಇವಾಗ. ನನ್ನ ಅಜ್ಜಿಯನ್ನು ಹಾಸ್ಪಿಟಲ್ ಇದ್ದಾರೆ, ಅಜ್ಜಿಯನ್ನು ನೋಡಲಿಕ್ಕೆ ಹೋಗಲಿಕ್ಕೆ ಇದೆ. ಹಾಗಾಗಿ ಸಾಯಂಕಾಲ ನನ್ನ ಅಮ್ಮ ಮತ್ತು ನನ್ನ ಸಿಸ್ಟರ್ಸ್ ಎಲ್ಲ ಬರ್ತಾ ಇದ್ದಾರೆ. ಮತ್ತು ಇವನಿಗೆ ಹುಷಾರಿಲ್ಲ ಫಾರೀಸ್ಗೂ, ಅವನಿಗೆ ಲೂಸ್ ಮೋಷನು ವಾಮಿಟ್ ಎಲ್ಲ ಸ್ಟಾರ್ಟ್ ಆಗಿದೆ. ಆದರೆ ಈಗ ಕಡಿಮೆ ಆಗಿದೆ. ನಾಲ್ಕೈದು ದಿವಸ ಆಯಿತು ಸ್ಟಾರ್ಟ್ ಆಗಿ. ಈಗೆಲ್ಲ ಮನೆಯೆಲ್ಲ ಕ್ಲೀನ್ ಆಗಬೇಕು. ಗಂಟೆ ಒಂಬತ್ತುವರೆ ಆಯಿತು, ಏನೂ ಆಗಲಿಲ್ಲ. ಮತ್ತು ನಾನು ಮತ್ತೆ ಏನೆಲ್ಲ ಡಿಶ್ ಮಾಡ್ತೇನೆ ಮಧ್ಯಾಹ್ನ, ಸಾರಿ ಮಧ್ಯಾಹ್ನ ಅಲ್ಲ, ನೈಟ್ ನೆಂಟರು ಬರೋದು. ಮಧ್ಯಾಹ್ನ ಏನೂ ಮಾಡಲ್ಲ, ಯಾಕಂದರೆ ನಾನು ಈಗೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಡೈರೆಕ್ಟ್ ನಾನು ಹೋಗ್ತಾ ಇದ್ದೆ ನನ್ನ ಅಜ್ಜಿನ ನೋಡಲಿಕ್ಕೆ. ಅಜ್ಜಿಯನ್ನು ನೋಡಿಕೊಂಡು ಬಂದು ಆಮೇಲೆ ನಾನು ನೈಟಿಗೆ ಎಲ್ಲ ರೆಸಿಪಿ ರೆಸಿಪಿ ಶಾರ್ಟ್ ರೆಸಿಪಿ ಹಾಕ್ತೇನೆ ನಿಮಗೆ. ಮನೆಯಲ್ಲಿ ನನ್ನ ಸಿಸ್ಟರ್ಸು, ನನ್ನ ಬ್ರದರ್ಸು, ನನ್ನ ಅಮ್ಮ, ಸಿಸ್ಟರ್ ಹಸ್ಬೆಂಡ್, ಫಾತಿಮನದ ಅಪ್ಪ ಬಂದಿದ್ದಾರಲ್ಲ ದುಬೈಯಿಂದ, ಸೊ ಅವರು ಎಲ್ಲ ಬರ್ತಾ ಇದ್ದಾರೆ. ಟಾಟಾಗ್ ಬಾಬು. ಫಾರಿಸ್ ನೋಡಿ ಎಷ್ಟು ಮದ್ದು ಉಂಟು ಕುಡಿಸ್ಲಿಕ್ಕೆ. ಏನು ಮಾಡೋದು, ಏನು ಮತ್ತೊಂದು ಕೊಡ್ಲಿಕ್ಕೆ ಕೊಟ್ಟಿದ್ದಾರೆ. ವಾಮಿಟ್ ಮಾಡ್ತಾ ಇದ್ದಾನೆ, ಅದಕ್ಕೋಸ್ಕರ. ಈಗ ಸ್ವಲ್ಪ ಕಡಿಮೆ ಆಗಿದೆ. ಮಳೆ ಬರ್ತದೇನೋ ಗೊತ್ತಿಲ್ಲ, ಮೋಡ ಆಗಿದೆ ನೋಡಿ. ದವಾ ಮದ್ದು ತೋರಿಸುವಾಗ ಅವನದು ಮುಖ ನೋಡಿ.
ಪರದ ಮದ್ದದ ಮುಂದೆ ಕ್ವಿಕ್ರೆ ಪಿತಾಯಿ ದವಾ ಪಿತಾಯಿ. ತುಂಬ ಸಪುರ ಆಗಿದ್ದಾನೆ ಅವನು, ಏನು ಮಾಡೋದು. ಮಗ ನೋಡಿ ಏನು ಮಾಡ್ತಾ ಇದ್ದಾನೆ ಅಂತ ನೋಡಿ, ಬೊಂಡ ತಿಂತಾ ಇದ್ದಾರೆ ನೋಡಿ ನೋಡಿ. ಇಲ್ಲ, ತುಂಬ ಗಾಡಿ ಬರ್ತಾ ಉಂಟು, ಅದಕ್ಕೆ ಹೊರಗಡೆ ಕುತ್ಕೊಂಡಿದ್ದೇವೆ ಬೊಂಡ ತಿಂತ ಮಾತಾಡ್ತಾ. ಅಜ್ಜಿಗೆ ಡಿಸ್ಚಾರ್ಜ್ ಆಯ್ತಂತೆ, ಹಾಸ್ಪಿಟಲ್ಗೆ ಹೋಗುದಂತ ಅನಿಸಿದೆ, ಬಟ್ ಕ್ಯಾನ್ಸಲ್ ಆಯಿತು. ಈಗ ಅಮ್ಮನ ಮನೆಗೆ ಹೋಗಿ ನೋಡ್ಕೊಂಡು ಬರಬೇಕು. ಬಾವಿ ಉಂಟಾ?
हाँ।
ತುಂಬ ಉಂಟಾ? ಫರಜ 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 ಫರಜ.
तू उसमें रख रे। हम्म खाता।
ಇದು ಪಲ್ಯ ಆಗ್ತಾ ಉಂಟು, ಎಂತ ಹೇಳುದು ಇದಕ್ಕೆ, ಲಾಲ್ ಬಾಜಿ. ಆಮೇಲೆ ನಾನು ಇದು ಕಡಲೆ ಬೇಯಿಸ್ಲಿಕ್ಕೆ ಇಟ್ಟಿದ್ದೇನೆ. ಸೊ ಮತ್ತೆ ತೆಂಗಿನಕಾಯಿ ತುರಿದು ಇಟ್ಟಿದ್ದೇನೆ. ಆಮೇಲೆ ಇದನ್ನು ಕಟ್ ಮಾಡಿ ಹಾಕಿದ್ದೇನೆ. ಸೊ ಈಗ ನೋಡಬೇಕು ಏನೆಲ್ಲ ಮಾಡ್ತೇನೆ ಅಂದರೆ ನಿಮಗೆಲ್ಲ ಅಷ್ಟು. ಅಪ್ಪ ಮಗ ಏನು ಮಾಡ್ತಾಯಿದ್ರು ನೋಡಿ. ಎಲ್ಲ ಮಾಡಬೇಕು. ಮಾವಿನಕಾಯಿ ತಂದಿದ್ದಾರೆ. ಸೊ ನೋಡ್ತಾ ಇದ್ರಲ್ಲ ಮಾವಿನಕಾಯಿ, ಯಾರಿಗೆ ಇಷ್ಟ ಮಾವಿನಕಾಯಿ? ಶಮಾಮಿದು ಜ್ಯೂಸ್ ಮಾಡಬೇಕು. ತುಂಬ ಕೆಲಸ ಉಂಟು. ಮತ್ತು ನಾನು ಏನೆಲ್ಲ ಮಾಡ್ತೇನೆ ಸ್ಮಾಲ್ ಸ್ಮಾಲ್ ವಿಡಿಯೋ ಹಾಕ್ತೀನಿ ನಿಮಗೆ. ತೊಂಡೆಕಾಯಿ ತೊಂಡೆಕಾಯಿ ಮತ್ತು ಕಡಲೆದ್ದು ಪಲ್ಯ
हम्म। ಸುಕ್ಕ.
ಸುಕ್ಕ ಎಂಥದ ಒಂದು ರೆಸಿಪಿ ಬೇಕಾದರೆ.
ಹಾ,
ಚಿಕನ್ ಫ್ರೈ
ಇದು ಚಿಕನ್ ಫ್ರೈಗೆ, ಮತ್ತೆ ಇದು ಚಿಕನ್ ಕರಿಗೆ ಆಯ್ತಾ? ಹಾ ಸರ್ ಬಾಬು ಕಾವು.
ಫ್ರೈ.
ಕೈಸಾರಿ ಕೈಸಾರಿ ಕಬಾಬ್ ಚಾಯ್ ಕಬಾಬ್ ಲೈಕ್ ಪೀಸ್ ಲೈಕ್ ಪೀಸ್ ನಾ.
ಇದು ನಾನು ಚಿಕನ್ಗೆ ಮಸಾಲ ಹಾಕ್ತಾ ಇದ್ದೇನೆ. ಅದು ಸ್ವಲ್ಪ ಎಳಿಬೇಕಲ್ವಾ, ಸೊ ಹಾಗಾಗಿ ಮಧ್ಯಾಹ್ನ ಒಟ್ಟಿಗೆ ಹಾಕಿ ಫ್ರಿಜ್ಜಲ್ಲಿ ಇಡ್ತೇನೆ. ಅಜ್ಜಿನ ನೋಡಲಿಕ್ಕೆ ಅಮ್ಮನ ಮನೆಗೆ ಹೋಗ್ತಾ ಇದ್ದೇನೆ ನಾನು. ನಾನು ಮತ್ತು ಹಸ್ಬೆಂಡ್ ಮತ್ತು ನನ್ನ ಚಿಕ್ಕ ಮಗು ಹೋಗ್ತಾ ಇದ್ದೀವಿ. ಚಿಕನ್ಗೆ ಮಸಾಲ ಹಾಕಿ ಬಂದಿದ್ದೀನಿ, ಸ್ವಲ್ಪ ಎಳೀಲಿ ಅಂತ ಹೇಳಿ. ಸೊ ಸ್ವಲ್ಪ ಟೈಮ್ ಕುತ್ಕೊಂಡು ಹೋಗಿ ವಾಪಸ್ ಬರ್ತೇನೆ. ಬಂದ ನಂತರ ಶಮಾಮ್ ಜ್ಯೂಸ್ ಮಾಡಬೇಕು. ಶಮಾಮ್ ಜ್ಯೂಸ್ ಮಾಡ್ತಾ ಇದ್ದಾರೆ ನನ್ನ ಹಸ್ಬೆಂಡ್ ಪತಿರಾಮ. ಪತಿ ಕ್ಯಾ ಬೋಲ್ನೇಗ ನೋಡಿ, ಅವರೊಂದು ಹೆಲ್ಪ್ ಮಾಡಲಿಕ್ಕೆ ಬಂದರು, ಶಮಾಮ್ ಜ್ಯೂಸ್ ಮಾಡ್ತೀನಿ ಅಂತ. ಮತ್ತೇನು ಹೆಲ್ಪ್ ಮಾಡಲಿಲ್ಲ. ಹಾಂ, ಒಂದು ನೆಲ ಒರೆಸಿದ್ರು, ಗುಡಿಸಿ, ಮತ್ತೇನು ಮಾಡಲಿಲ್ಲ. ನಾನು ದಾಲ್ ಇಟ್ಟಿದ್ದೇನೆ, ಮತ್ತು ಈಗ ಚಿಕನ್ ಮಾಡಬೇಕು. ಮತ್ತೆ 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 ತೋರಿಸ್ತೇನೆ ಶಾರ್ಟ್ಸ್ ವಿಡಿಯೋ. ಕಿಚನ್ ತುಂಬ ಗಲೀಜುಂಟು, ಎಲ್ಲ ಕ್ಲೀನ್ ಮಾಡಬೇಕು ಎಲ್ಲ ಆದ ನಂತರ. ಬಿಸಿಲು ನೋಡಿ. ಇಡ್ಲಿಕ್ಕೆ ಡಬ್ಬಿ ತಗೊಂಡಿದ್ದೇನೆ, ತುಂಬ ಒಳ್ಳೆ ಉಂಟು. ನಾಲ್ಕು ಈ ಥರ ಓಪನ್ ಮಾಡಿ ತೆಗಿಲಿಕ್ಕೆ ಒಳ್ಳೆಯದಾಗುತ್ತೆ. ಎಲ್ಲ ಬೇರೆ ಬೇರೆ ನೋಡಿ, ಒಂದೇ ಡಬ್ಬಿಯಲ್ಲಿ ನಾಲ್ಕು ಇಡ್ಬೋದು. ನಾನು ಚಿಕನಿಗೆ ಮಸಾಲ ರೆಡಿ ಮಾಡ್ತಾ ಇದ್ದೇನೆ. ಯಾರಿಗಾದರೂ ಯೂಸ್ ಆಗ್ಬೋದು. ಮೀಶೋಯಲ್ಲಿ ನಾನು ಹಾಕ್ತೇನೆ ಲಿಂಕ್. ಒಂದೇ ಡಬ್ಬಿಯಲ್ಲಿ ನಾಲ್ಕು ವಸ್ತು ಇಡ್ಬೋದು, ಪಿಸ್ತಾ ಬಾದಾಮ್ ಎಲ್ಲ. ಇದರ ಬದಲಿಗೆ ಬೇರೆ ಯಾವುದಾದ್ರೂ ಇಡ್ಬೋದು. ಬಾದಾಮ್ ಹಾಕ್ತಾ ಇದ್ದೇವೆ. ಶಮಾಮ್ ಜ್ಯೂಸ್ ರೆಡಿ ಆಯಿತು. ಬಾದಾಮ್ ಮತ್ತು ಸ್ವಲ್ಪ ಕಾಜು ಪಿಸ್ತಾ ಎಲ್ಲ. ಇದು ನಾನು ಮೀಶೋನ ತಗೊಂಡಿದ್ದು, ಈಸಿ ಆಗುತ್ತೆ ಕಟ್ ಮಾಡಲಿಕ್ಕೆ. ಇದರ ಒಳಗಡೆ ಹಾಕಿದರೆ ಆಯಿತು. ಸೊ ಈ ಥರ ಒದಿಗೋ ಡಕ್ಕನ್ ಹ್ಞೂ ಈ ಥರ ತಿರುಗಿ ಆಯಿತು, ಬೇಗ ಆಗುತ್ತೆ. ಈಗ ಚಿಕನ್ ಫ್ರೈ ಆಗ್ತಾ ಉಂಟು. ಮತ್ತು ಇದು ಸೇಮಿಗೆ ಮಾಡಿದ್ದೇನೆ, ಎಲ್ಲ ಆಗ್ತಾ ಉಂಟು. ನೆಂಟರೆಲ್ಲ ಬಂದಿದ್ದಾರೆ ನೋಡಿ. ಫಾರೀಸ್ ಫಾತಿಮಾ ಬಂದಿದ್ದಾಳೆ. ನನ್ನ ಹಸ್ಬೆಂಡ್ ಆ್ಯಪಲ್ ಕಟಿಂಗ್ ಮಾಡ್ತಾ ಇದ್ದಾರೆ. ಸೇಮಿಗೆ ಮಾಡಿದ್ರು, ನನ್ನ ಹಸ್ಬೆಂಡ್ ಮಾಡಿದ್ದು. ಎಲ್ಲ ಆಯಿತು. ಈಗ ಚಿಕನ್ ಫ್ರೈ ಆಗ್ತಾ ಉಂಟು, ಸೇಮಿಗೆ ಆಗ್ತಾ ಉಂಟು, ಚಿಕನ್ ಕರಿ ಆಗಿದೆ, ದಾಲ್ ಆಗಿದೆ, ಇದರಲ್ಲಿ ಎಲ್ಲ ಆಗಿದೆ. ಇದೊಂದು ಖೀರ್ ಮಾಡ್ತಾ, ಖೀರಲ್ಲ ಒಂದು ಸ್ವೀಟ್.
ಮಾಡ್ತಾ ಇದ್ದೇನೆ. ಎಲ್ಲ ನೆಂಟರಿದ್ದಾರೆ. ಫೈಜಾನ್ ಬಂದ ನೋಡಿ, ಫಾತಿಮಾ.
Hi everyone. Today I came to.
ಮತ್ತು ನಾನು ಮಾಡಿದ್ದೇನೆ ಚಿಕನ್ ಕರಿ. ರೆಸಿಪಿ ಎಲ್ಲ ನಾನು ಹಾಕ್ತೇನೆ. ಮತ್ತು ನಾನು ಮಾಡಿದ್ದೇನೆ ನೂಡಲ್ ರೈಸ್. ಆಮೇಲೆ ಮಾಡಿದ್ದೇನೆ ನಾನು ದಾಲ್ ಮಾಡಿದ್ದೇನೆ. ಸೌತೆಕಾಯಿ ಹಾಕಿ ದಾಲ್ ಮಾಡಿದ್ದೇನೆ. ಆಮೇಲೆ ನಾನು ಮಾಡಿದ್ದೇನೆ ಕಡಲೆ ಮತ್ತು ಎಂತ ತೊಂಡೆಕಾಯಿ, ಎಂತೆಲ್ಲ ಗೊತ್ತಿಲ್ಲ, ಅದರದ್ದು ಪಲ್ಯ. ಆಮೇಲೆ ನಾನು ಮಾಡಿದ್ದೇನೆ ಸೇಮಿಗೆ ಜಸ್ಟ್. ಆಮೇಲೆ ನಾನು ಮಾಡಿದ್ದೇನೆ ಒಂದು ಖೀರ್, ಖೀರಲ್ಲ ಒಂದು ಸ್ವೀಟ್ ಅದು, ಸೇಮಿಗೆಲ್ಲ ಹಾಕಿ ಫ್ರೂಟ್ಸ್ ಹಾಕಿ ಕಸ್ಟರ್ಡ್ ಅಲ್ಲ. ಆಮೇಲೆ ಇದು ಮ್ಯಾಂಗೋ ಕಟ್ ಮಾಡಬೇಕು, ಮತ್ತು ಸ್ಪ್ರೈಟ್, ಕೋಲಾ. ಮತ್ತು ಇದು ನಮ್ಮ ಫ್ಯಾಮಿಲಿಗೆ ಕೋಲ ಇಷ್ಟ. ಇವತ್ತು ನಾವು ಊಟ ಮಾಡೋದು ಬಾಳೆ ಎಲೆಯಲ್ಲಿ. ಸೊ ಹಾಗೆ ನೋಡಿ, ಇಲ್ಲಿ ಚಿಕನ್ ಫ್ರೈ ಆಗ್ತಾ ಉಂಟು, ಆಗಲಿಲ್ಲ ಏನೋ ಆಗ್ತಾ ಉಂಟು. ಓಕೆ.